ನಿಮಗೊಂದು ಮಾತು ಹೇಳ್ತೀನಿ ರೀ ಫ್ರೆಂಡ್ಸ, ಮಂದಿ ಇಟ್ಟು ಹೊಲಸಾಗ್ಯದಲ್ಲ, ಮಂದಿ ತಿಂದು ಮಂದಿದೇ ಬಾರಿಸಿ ಬರ್ತಾರ್ರಿ. ಯವ್ವಾ, ನಾನು ನೋಡೀನಿ ಖರೆ, ಇಂಥ ಮಂದಿ ಎಲ್ಲಿ ನೋಡಿಲ್ಲವ್ವಾ. ತಮ್ಮದಾರ ಒಂದು ರೂಪಾಯಿ ಖರ್ಚು ಮಾಡೋದಿಲ್ರಿ, ಮಂದಿ ತಿಂದು ಅವ್ರಿಗೆ ಒಂದು ಹೆಸರಿಟ್ಟು ಬರ್ತದ ನೋಡ್ರಿ ಮಂದಿ ಖರೇನಿ.
ಓ ಮಾಲಕ್ಕವ್ರ, ಏನ್ ಮಾಡಾತಿರಿ?
ಏನು ಇಲ್ಲ ನೋಡ್ರಿ, ಬರ್ರಿ.
ಊಟ ಆಯ್ತ್ರಿ?
ಏನ ಇಲ್ಲ ನೋಡ್ರಿ, ಮಾಡ್ಬೇಕ್ರಿ, ಅಡ್ಗಿನೇ ಮಾಡ್ಬೇಕು ನೋಡ್ರಿ.
ಹಂಗಾದ್ರ ನಾನು ಅಡ್ಗಿ ಮಾಡಿಲ್ರಿ. ಒಂದ್ ಕೆಲ್ಸ ಮಾಡಮೇನ್ರಿ?
ಹೇಳ್ರಲ್ಲ.
ಎಲ್ಲಾ ತರ ತರಕಾರಿ ಹಾಕಿ ಮಸಾಲೆ ಅನ್ನ ಮಾಡಮೇನ್ರಿ, ಉಣಾಮ್ರಿ ನಾವ್ ಇಬ್ರು ಕೂಡಿ.
ಅಯ್ಯ, ಅದ್ರಾಗ ಏನಾಯ್ತು, ಮಾಡೋನ್ ತೋರಿ.
ಆಯ್ತ್ ತಗೋರಿ. ನೀವೇನೇನ್ ಕೊಡ್ತೀರಿ ಮಸಾಲೆ ಅನ್ನ ಮಾಡಾಕ?
ನಾ ಅಕ್ಕಿ ತೊಳಿಲಾಕ ನೀರು ಕೊಡ್ತೀನಲ್ರಿ. ಇವತ್ತು ಮಧ್ಯಾಹ್ನ ಎಲ್ಲ ಕೆಲಸ ಮಾಡಿ ಇನ್ನೇನು ಟಿ ವಿ ನೋಡಬೇಕು ಅನ್ನರ್ದಾಗ ಲೈಟೇ ಹೋಗ್ಬಿಟ್ಟು ರೀ. ಬಾಯ ಮಣ್ಣು ಬೋರ್ ಆಲಕತ್ತಿತ್ರಿ. ಅವಾಗ ನಮ್ಮ ಅತ್ತಿ ಒಂದೇ ಮಾತು ಅಂದೆ ನೋಡ್ರಿ, ಅತ್ತಿರಿ, ಈ ಮನೆಗೆ ನೀವು ಹೆಂಗೆ ಸೊಸಿಯಾಗಿ ಬಂದಿರಲ್ಲ ಹಂಗೆ ನಾನು ಸೊಸಿಯಾಗಿ ಬಂದೀನಿ ರೀ. ನಿಮಗೆ ಎಷ್ಟು ಹಕ್ಕೈತಲ್ಲ ನನಗೂ ಅಷ್ಟೇ ಹಕ್ಕೈತಿ. ಫ್ರೆಂಡ್ಸ್, ನಿಮಗೆ ನಿಜ ಹೇಳ್ತೀನಿ, ಮೂರು ತಾಸು ಹೆಂಗೆ ಟೈಮ್ ಹೋತ ಅನ್ನೋದಾಗ ಗೊತ್ತಾಗಲಿಲ್ಲ ನನಗೆ. ಅದ್ರಾಗ ಒಂದು ಫೈದಾನು ಆಯ್ತು ರೀ ನನಗೆ. ನೂರಿಂದ ನೂರ ಐವತ್ತು ಪ್ರಾಣಿಗಳ ಹೆಸ್ರು ಬಿಡದೆ ಅಂದುಡ್ರಿ ನಮ್ಮ ಅತ್ತಿ. ನಾಯಿ ಮಾರ್ಯಾಕೆತ್ತ, ಕತ್ತಿ ಮಾರ್ಯಾಕೆತ್ತ, ಕಾದ್ರ ಮಾರ್ಯಾಕಿ, ಇದ್ರ ಮಾರ್ಯಾಕಿ, ನಾ ಏನೇನು ಇದ್ದೇವ ಖರೇನಿ.